ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಶ್ರೀ ಗಂಗಾಮತಸ್ಥ ನಿಜಶರಣ ಅಂಬಿಗರ ಚೌಡಯ್ಯನವರ ಸಮಾಜ ವತಿಯಿಂದ ದಿನಾಂಕ 9-2-2025ರಂದು ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿ ಅನಾವರಣ ಮತ್ತು ಸಮಾವೇಶ ಕುರಿತು ಮುದ್ದೇಬಿಹಾಳ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಬುಧವಾರ ಸುದ್ದಿಗೋಷ್ಠಿ ಜರುಗಿತು. ಈ ವೇಳೆ ಸಮಾಜದ ಮುಖಂಡರು, ನಿವೃತ್ತ ಪಿಎಸ್ಐ ಎಲ್ಸಿ ಕೋಲ್ಕಾರ, ಕಂದಾಯ ಇಲಾಖೆಯ ಸರ್ಕಲ್ ವೆಂಕಟೇಶ್ ಅಂಬಿಗರ, ಸಾಗರ್ ಉಕ್ಲಿ, ಅಯ್ಯಪ್ಪ ತಂಗಡಗಿ, ಸಂಗಪ್ಪ ಪ್ಯಾಟಿ ಸೇರಿದಂತೆ ಮೂರ್ತಿ ಅನಾವರಣ ಮತ್ತು ಕಾರ್ಯಕ್ರಮದ ಕುರಿತು ಮಾತನಾಡಿದರು. ಇನ್ನು ಈ ವೇಳೆ ಸಮಾಜದ ಮುಖಂಡರಾದಂಥ ಶಿವಪ್ಪ ಚಿಮ್ಮಲಗಿ, ಹನುಮಂತ ಕೋಲ್ಕಾರ, ಹನುಮಂತ ಅಂಬಿಗೇರ್, ನಿಂಗಣ್ಣ ಕಟ್ಟಿಮನಿ, ಸಂದೀಪ್ ಬಿದ್ರಕೋಟಿ, ಚಂದ್ರಶೇಖರ್ ಅಂಬಿಗೇರ, ನಾಗೇಶ್ ಕೇಸಾಪುರ್, ಭೀಮಣ್ಣ ಹಿರೇ ಅಂಬಿಗೆರೆ, ಮುದುಕಣ್ಣ ಮಲಗಣ್ಣವರ, ಆನಂದ, ಮಲ್ಲಿಕಾರ್ಜುನ್ ಗುರಿಕಾರ್, ಮಲ್ಲಿಕಾರ್ಜುನ್ ಬಡಿಗೇರ್ ಸೈನಿಕರು ಸೇರಿದಂತೆ ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. ಈ ವೇಳೆ ಸಮಾಜದ ಬಾಂಧವರು ಈ ಒಂದು ಕಾರ್ಯಕ್ರಮದ ರೂಪುರೇಷ ಕುರಿತಂತೆ ಮಾತನಾಡಿದರು.
16,000 ವೋಟರ್ಸ್. ನಮ್ಮ ಜನಸಂಖ್ಯೆ ಇಷ್ಟೈತೆ ಅನ್ನೋದು ನಮ್ಗೆ ಗೊತ್ತಿದ್ದಿಲ್ಲ ಇಲ್ಲಿವರೆಗೆ. ಅದಕ್ಕೆ ಈಗ ನಾವು ಸುಮಾರು ಒಂದು ವರ್ಷದಿಂದ ಎಲ್ಲ ಹಿರಿಯರು, ನಿವೃತ್ತ ನೌಕರರು ಎಲ್ಲರೂ ಕೂಡ್ಕೊಂಡು ಇದನ್ನು ನಾವು ಸಮಾಜವನ್ನು ಗುರುತಿಸಬೇಕು. ಈ ತಾಲೂಕಿನಾಗ ನಮ್ಮ ಸಮಾಜ ಏನೈತೆ ಅನ್ನೋದು. ಅದರ ಸಂಬಂಧ ನಾವೇನು ಮಾಡಿದೆವು, ಸುಮಾರು ಒಂದು 6 ತಿಂಗಳಿಂದ ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡಿ, ಮೀಟಿಂಗ್ ಮಾಡಿ, ಮೀಟಿಂಗ್ ಮಾಡಿ ನಮ್ಮ ಸಮಾಜಕ್ಕೆ ಅವರಿಗೆಲ್ಲ ಅರಿವು ಮೂಡಿಸಿ, ಅವಾಗ ಎಲ್ಲರೂ ಕೂಡ್ಕೊಂಡು ನಾವೇನು ಮಾಡಿದೆವು, ಒಂದು ಮೂರ್ತಿ ಇದನ್ನು ಮಾಡೋಣ ಅಂತೇಳಿ ಸಮಾಜದವ್ರು ಎಲ್ಲರೂ ಇದನ್ನು ಮಾಡಿಕೊಂಡು, ಅವಾಗ ಎಲ್ಲರೂ ಅದಕ್ಕೆ ಸಮಾಜದವ್ರು ಒಪ್ಪಿಗೆ ಕೊಟ್ಟಿಂದ ಆ ಮೂರ್ತಿ ಇದನ್ನು ಮಾಡಿ ತಂದು ಸುಮಾರು ನಾವು ಒಂದು 2-3 ತಿಂಗಳಾಯ್ತು ಈಗ. ಅದಕ್ಕೆ ಒಂದು ಒಳ್ಳೆಯ ಶುಭ ದಿನ ನೋಡಿ ಅದನ್ನು ಮಾಡ್ಬೇಕಂತ ನಮ್ಗೆ ಆಸೆ ಇತ್ತು. ಅದಕ್ಕೆ ಈಗ ನಾವು ಸುಮಾರು ಇದಕ್ಕೆ ಒಂದು 201 ಕುಂಭಮೇಳ ಮಾಡಿದ್ದೆವು ಹೆಣ್ಮಕ್ಳಿಗೆ. 201 ಕುಂಭಮೇಳ, ವಾದ್ಯ ಮೇಳ, ಅದಕ್ಕೆ ಏನು ಬೇಕಾಗೈತೆ ಅದನ್ನೆಲ್ಲ ಒಟ್ಟು ನಾವು ಇದನ್ನು ಮಾಡಿಕೊಂಡೆವು. ಯುವಕರಿಗೆ ಸುಮಾರು ಒಂದು 500 ಯುವಕರಿಗೆ ಅವ್ರಿಗೆ ಇದನ್ನು ಮಾಡಲಿಕ್ಕೆ ಅವ್ರಿಗೆ ಇದನ್ನು ಮಾಡಿದೆವು. ಅದಕ್ಕೆ ಇದಕ್ಕೆ ಸುಮಾರು ಸರಿ ಸುಮಾರು ನಾವು ಏನಿಲ್ಲ ಅಂತಂದ್ರು ಒಂದು 5,000 ಜನಸಂಖ್ಯೆ ಸೇರಿಸ್ಬೇಕಂತ ನಮ್ಮ ಆಸೆ ಇದೆ. ಅದಕ್ಕೆ ಅಷ್ಟು ಜನಸಂಖ್ಯೆ ಸೇರ್ತಾರೆ. ಇದು ಏನೈತೆ, ಈ ಮೂರ್ತಿ ಅನಾವರಣ DCC bank ಹತ್ರ ಆದ ನಂತರ ನಾವು ಏನಿದೆ ಅಲ್ಲಿ KEB Lakshmi ಗುಡಿ ಐತಿ, ಅಲ್ಲಿಂದ ಕುಂಭಮೇಳ ಮೆರವಣಿಗೆ ಮುಖಾಂತರ ಬಸವೇಶ್ವರ ಸರ್ಕಲ್ಲು, ಬಸ್ ಸ್ಟ್ಯಾಂಡ್, ಕೃಷಿ ಇಲಾಖೆ, ಆ ನಂತರ ನಾವೇನೈತೆ ತಹಸೀಲ್ದಾರ್ ಆಫೀಸ ಮಗ್ಗಲ ಅಂಬೇಡ್ಕರ್ ಭವನದಲ್ಲೇ ನಾವು ಈ ಸಮಾರಂಭವನ್ನು ಇಟ್ಕೊಂಡೆವು. ಅದಕ್ಕೆ ಇದನ್ನ ನಾವು ಈಗ ಇದ್ರ ಬಗ್ಗೆ ನಾವು ಅರಿವು ಮೂಡಿಸ್ಬೇಕಾದ್ರೆ ಎಲ್ಲ ಜಿಲ್ಲಾದ್ಯಂತ ನಮ್ಮ ಸಮಾಜದವ್ರಿಗೆ ಎಲ್ಲರಿಗೂ ಗೊತ್ತಾಗಬೇಕು. 12ನೇ ಶತಮಾನದಲ್ಲಿ ಅವಾಗಿನ ಕಾಲದಲ್ಲಿ ಅವರು ಶರಣರು ಅನ್ನಿಸ್ಕೊಳ್ಳಿಲ್ಲ. ಆಗಿನ ಕಾಲದಾಗ ನಿಜ ಶರಣ ಅಂಬಿಗರ ಚೌಡಯ್ಯ ಅಂತೇಳಿ ಅವರು ಇದನ್ನು ಪಡ್ಕೊಂಡಾರ. ಅದರ ಸಂಬಂಧ ನಾವೇನೈತಿ ಅದನ್ನ ಇಲ್ಲಿ ಮುದ್ದೇಬಿಹಾಳ ತಾಲೂಕಿನ ಬಹುದಿನಗಳಿಂದ ಇಲ್ಲಿ ಸಮಾಜದ ಒಂದು ಯಾವ ಸಮಾವೇಶ ಆಗಿದ್ದಿಲ್ಲ. ಅದಕ್ಕೆ ಇದನ್ನೊಂದು ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕಂತ ನಾವು ಮುದ್ದೇಬಿಹಾಳ ನಮ್ಮ ಸಮಾಜದ ಎಲ್ಲ ಜಾತ್ಯತೀತವಾಗಿ ಸಮಾಜದ ಎಲ್ಲ ತಾಲೂಕಿನ ಸಮಾಜದವರು ಅದಕ್ಕೆ ಮತ್ತು ಇದಕ್ಕೆಲ್ಲರೂ ಸಹಕಾರ ಕೊಟ್ಟಾರ. ಅದಕ್ಕೆ ನಾವು ಇವತ್ತು ನಮ್ಮ ಸಮಾಜ ಅಂತ ಅನ್ನೋದಲ್ಲ, ಎಲ್ಲ ಸಮಾಜ ಬಂದು ಚೌಡಯ್ಯನವರು ಅಂತಂತಂದ್ರೆ ಎಲ್ಲ ಸಮಾಜಕ್ಕವರು. ಅದರ ಸಂಬಂಧ ಎಲ್ಲ ಸಮಾಜ ಬಾಂಧವರು ಇವತ್ತು ನಮ್ಮ ಜಾತಿ ನಾವು ಇದನ್ನು ಮಾಡ್ತೇವೆ ಅಂತ ಅಂಬಿಗ ಸಮಾಜನ ಅಂತಂಗಿಲ್ಲ, ಎಲ್ಲ ಸಮಾಜದವರು ಕೂಡ್ಕೊಂಡು ಹೋಗಿ ಇದನ್ನೊಂದು ಮೂರ್ತಿ ಅನಾವರಣ ಮಾಡಬೇಕಂತ ನಮ್ಮ ಆಶೆ ಐತಿ. ಅದಕ್ಕಾಗಿ ನಾವು ಇನ್ನೂ ಉಳಿದ ಸಮಾಜಕ್ಕೂ ನಾವು ಇದ್ರ ಬಗ್ಗೆ ಸ್ವಲ್ಪ ಸಂದೇಶ ಕೊಟ್ಟು ಅವ್ರಿಗೆ ನಮಗೆ ಬರಲಿಕ್ಕೆ ನಾವು ಇದನ್ನು ಮಾಡಲಿಕ್ಕೆ ಆಹ್ವಾನ ಮಾಡ್ತೇವೆ ಅವರು. ಅದಕ್ಕೆ ಎಲ್ಲರೂ ಸಹಕರಿಸ್ಬೇಕಂತೇಳಿ ನಾವು ಎಲ್ಲ ಉಳಿದ ಸಮಾಜದವ್ರಿಗೂ.
ತಾಲೂಕಿನಲ್ಲಿ ಆಗಿರ್ಬೋದು, ಜಿಲ್ಲೆಯಲ್ಲಿ ಆಗಿರ್ಬೋದು, ರಾಜ್ಯದಲ್ಲಿ ಆಗಿರ್ಬೋದು, ಎಲ್ಲ ಸಮಾಜಗಳು ಕೂಡ ಸಂಘಟನೆವಾಗಿದ್ದಾವೆ. ಬಟ್ ಅಂಬಿಗರ ಸಮಾಜ ಸಂಘಟನೆ ಆಗಿಲ್ಲ. ಈ ಒಂದು ಅಂಬಿಗರ ಚೌಡಯ್ಯನವರ ಮೂರ್ತಿಯ ಅನಾವರಣದ ಮುಖಾಂತರವಾಗಿ ನಾವು ಇಡೀ ತಾಲೂಕಿನಲ್ಲಿ ನಿಜವಾಗ್ಲೂ ಹೇಳ್ಬೇಕಂದ್ರೆ ಒಂದು 20,000 ಜನಸಂಖ್ಯೆ ಇದ್ದರೂ ಕೂಡ ಅದು ಈ ತಾಲೂಕಲ್ಲಿ ಆ ಸಮಾಜ ಐತೋ ಇಲ್ಲೋ ಅನ್ನುವಂಥದ್ದು ಇನ್ನೂ ತನಕ ಯಾರಿಗೂ ಗೊತ್ತೇ ಇಲ್ಲ. ಎಲ್ಲೋ ಇರಬೇಕು ಬಿಡು, ಒಂದು 4-5 ಸಾವಿರ, 2-3 ಸಾವಿರ ಜನಸಂಖ್ಯೆ ಇರಬೇಕು ಅನ್ನುವಂಥ ಒಂದು ಲೆಕ್ಕದಲ್ಲಿ ಈ ಸಮಾಜವನ್ನು ಎಲ್ಲರೂ ಕಡೆಗಣಿಸ್ತಾ ಬಂದಿದ್ದಾರೆ. ಅದಕ್ಕಾಗಿ ಸಮಾಜ ಮೊದಲನೇ ಉದ್ದೇಶ ಮೂರ್ತಿ ಅನಾವರಣಗೊಳಿಸೋದು, ಎರಡನೇ ಉದ್ದೇಶ ಸಮಾಜವನ್ನು ಸಂಘಟನೆ ಮಾಡುವಂಥ ಒಂದು ಸಮಾಜದ ಒಂದು ಸಮಾವೇಶವನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕಾಗಿ ಈ ಸಮಾವೇಶಕ್ಕೆ ನಮ್ಮ ಮುದ್ದೇಬಿಹಾಳ ತಾಲೂಕು ಅಷ್ಟೇ ಅಲ್ಲ, ಮುದ್ದೇಬಿಹಾಳ ತಾಲೂಕು, ಬಾಗಲಕೋಟೆ ತಾಲೂಕು ಜಿಲ್ಲೆ ಮತ್ತು ಬಿಜಾಪುರ ಜಿಲ್ಲೆಯ ಬಾಗೇವಾಡಿ ಮತ್ತು ತಾಳಿಕೋಟೆ ತಾಲೂಕಿನಿಂದ ಎಲ್ಲ ನಮ್ಮ ಸಮಾಜದ ಮುದ್ದೇಬಿಹಾಳ ಮತಕ್ಷೇತ್ರದ ಜನಸಂಖ್ಯೆ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಭಾಗವಹಿಸಿ ನಮ್ಮ ಒಂದು ಸಂಘಟನೆ ನಾವು ಇಷ್ಟು ಜನಸಂಖ್ಯೆ ನಮ್ದು ಇದೆ ಅನ್ನುವಂಥ ಒಂದು ಸಂದೇಶವನ್ನು ನಾವು ತಿಳಿಸಿಕೊಡ್ಬೇಕಾಗ್ಯದ. ಅದಕ್ಕಾಗಿ ಸಮಾಜವನ್ನು ಜಾಗೃತಗೊಳಿಸುವ ಸಲುವಾಗಿ ಈ ಸಮಾಜವನ್ನು ನಾವು ಸಂಘಟನೆ ಮಾಡುವ ಸಲುವಾಗಿ ಸಮಾವೇಶವನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಈ ಸಮಾವೇಶಕ್ಕೆ ಎಲ್ಲ ಈ ಮುದ್ದೇಬಿಹಾಳ ಮತಕ್ಷೇತ್ರದ ಹಾಗೂ ಅಕ್ಕಪಕ್ಕದ ಜಿಲ್ಲೆಯ ಜನರು ಈ ಸಮಾವೇಶದಲ್ಲಿ ಭಾಗವಹಿಸಿ ಈ ಸಮಾವೇಶಕ್ಕೆ ಶೋಭೆಯನ್ನು ತರಬೇಕಾಗಿ ತಮ್ಮೆಲ್ಲರ ಮುಖಾಂತರ ನಾನು ಕೇಳ್ತೀನಿ.
ಮೂರ್ತಿ ಅನಾವರಣ ಸಮಾರಂಭ ಹಾಗೂ ಕೃಷ್ಣಾ ತೀರದ ಅಂಬಿಗರ ಸಮಾವೇಶ ದಿನಾಂಕ 9/2/2025ರಂದು
ಬೆಳಗ್ಗೆ 9 ಗಂಟೆಗೆ ಮುದ್ದೇಬಿಹಾಳ ಪಟ್ಟಣದ DCC bank ಎದುರಿಗಿರುವಂಥ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯ ವೃತ್ತದಿಂದ ಆರಂಭವಾಗುವುದು. ಕಾರಣ ಮುದ್ದೇಬಿಹಾಳ ತಾಲೂಕು ಅಂಬಿಗರ 37 ಪರ್ಯಾಯ ಪದಗಳು ಸಮಾಜ ಸಮಾವೇಶ ಇದಾಗಿದ್ದು, ಕಾರಣ ಎಲ್ಲ ಪರಮ ಪೂಜ್ಯರು ಹಾಗೂ ಸ್ಥಳೀಯ ಮುಖಂಡರು, ರಾಜಕೀಯ ಮುಖಂಡರು, ಸಮಾಜದ ಮುಖಂಡರು ಈ ಒಂದು ಸಮಾವೇಶದಲ್ಲಿ ಪಾಲ್ಗೊಳ್ಳಲಿದ್ದು, ಕಾರಣ ಮುದ್ದೇಬಿಹಾಳ ತಾಲೂಕಿನಲ್ಲಿರುವಂಥ ಎಲ್ಲ ಹಳ್ಳಿಗಳ ಮಹಿಳೆಯರು, ಸಮಾಜ ಬಾಂಧವರು ಸೇರಿದಂತೆ ಆಗಮಿಸಿ ಈ ಸಮಾಜಕ್ಕೆ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಈ ಮೂಲಕ ನಾನು ಕೇಳಿಕೊಳ್ಳುತ್ತೇನೆ.
ಅಂಬಿಗ ಪರ್ಯಾಯ ಪದಗಳ ಸಮಾವೇಶ ಇದು. ರಾಜ್ಯದ ಪ್ರಮುಖ ನಾಯಕರಾದ ತಿಪ್ಪಣ್ಣಪ್ಪ ಕಮಕನೂರ್, ಸಾಯಿಬಣ್ಣ ತಳವಾರ್, MLC Ravikumar ಅವರು ಮತ್ತು ಪ್ರಮೋದ್ ಮಧ್ವರಾಜ್, ಸುನಗಾರ್ ಶರಣಪ್ಪಣ್ಣವರು, ಇವರೆಲ್ಲರೂ ರಾಜ್ಯದ ನಾಯಕರು ಈ ಮುದ್ದೇಬಿಹಾಳ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದು, ಎಲ್ಲ ಪ್ರತಿಯೊಂದು ಗ್ರಾಮದಲ್ಲಿರತಕ್ಕಂಥ ಸಮಾಜದ ಬಂಧುಗಳು ಎಲ್ಲರೂ ಆಗಮಿಸಬೇಕೆಂದು ತಮ್ಮಲ್ಲಿ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ.
ಜೊತೆಗೆ ನಮ್ಮ ಸಮಾಜದಲ್ಲಿ ಬರುವಂತಹ 37 ಪರ್ಯಾಯ ಪದಗಳ ಒಂದು ಸಮಾಜ ಸಂಘಟನೆಗಾಗಿ ಈ ಒಂದು ನಾವು ಕೃಷ್ಣಾ ತೀರದ ಸಮಾವೇಶ, ಅಂಬಿಗರ ಸಮಾವೇಶ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇದು ನಮ್ಮ ಉತ್ತರ ಕರ್ನಾಟಕ ಭಾಗದ ಬಹುದೊಡ್ಡ ಒಂದು ಅಖಂಡ ಬಿಜಾಪುರ ಬಾಗಲಕೋಟೆ ಜಿಲ್ಲೆಯ ಒಂದು ಸಮಾವೇಶ, ಜಿಲ್ಲಾ ಸಮಾವೇಶವಾಗಿದೆ. ಈ ಒಂದು ಸಮಾವೇಶದಲ್ಲಿ ನಮ್ಮ ರಾಜ್ಯದ, ನಮ್ಮ ಸಮಾಜದ ಎಲ್ಲ ನಾಯಕರು ಹಾಗೂ ನಮ್ಮ ಪೀಠಾಧ್ಯಕ್ಷರಾದಂಥ ಶಾಂತ ಚೌಡಯ್ಯ ಮಹಾಸ್ವಾಮಿಗಳು, ನಮ್ಮ ಪೀಠದ ಕಾರ್ಯದರ್ಶಿಗಳಂಥ ಪ್ರಮೋದ್ ಮಧ್ವರಾಜ್ ಅವರು, ಈಗ MLC ಆಗಿರುವಂಥ ರವಿಕುಮಾರ್ ಸರ್, ಸಾಹೇಬಣ್ಣ ತಳವಾರ್, ತಿಪ್ಪಣ್ಣ ಕಮಕನೂರ್ ಹಾಗೂ ನಮ್ಮ ಭಾಗದ ಶರಣಪ್ಪ ಸುಲ್ಗಾರ್ ಸರ್ ಹಾಗೂ ನಮ್ಮ ಸ್ಥಳೀಯ ಶಾಸಕರಂತ CS ನಾಡಗೌಡರು ಹಾಗೂ AS Patil Nadahalli ಸೇರಿದಂತೆ ನಮ್ಮ ಸ್ಥಳೀಯ ಎಲ್ಲ ರಾಜಕಾರಣಿಗಳು ಜೊತೆಗೂಡಿ ನಮ್ಮ ಉತ್ತರ ಕರ್ನಾಟಕ ಮತ್ತು ಅಖಂಡ ಕರ್ನಾಟಕದ ನಮ್ಮ ರಾಜ್ಯದ ಎಲ್ಲ ರಾಜ್ಯಾಧ್ಯಕ್ಷರು ಹಾಗೂ ಎಲ್ಲ ಜಿಲ್ಲಾಧ್ಯಕ್ಷರು ಕೂಡ ಈ ಒಂದು ಸಮಾವೇಶದಲ್ಲಿ ಪಾಲ್ಗೊಂಡಿದ್ದಾರೆ. ಈ ಸಮಾವೇಶ ಮಾಡುವ ಉದ್ದೇಶ ನಮ್ಮ ಬಿಜಾಪುರ ಬಾಗಲಕೋಟೆ ಜಿಲ್ಲೆಯಲ್ಲಿ ಹಲವಾರು ದಿನಗಳಿಂದ ಟೋಕ್ರೆ ಕೋಳಿ ಎಂಬ ಒಂದು ಜೊತೆ ಕಾಸು ಕೊಟ್ಟಿದ್ರು ಕೂಡ ಇನ್ನುವರೆಗೆ ನಮ್ಮ ಭಾಗದಲ್ಲಿ ಕೊಡ್ತಾ ಇಲ್ಲ. ಇದೇ ರೀತಿ ಹಲವಾರು ಸಮಸ್ಯೆಗಳನ್ನು ಇಟ್ಟುಕೊಂಡು ನಾವು ಒಂದು ಸಮಾವೇಶ ಮಾಡ್ತಾ ಇದ್ದೇವೆ. ಈಗಾಗಲೇ ನಮ್ಮ ತಾಲೂಕಿನಲ್ಲಿ ತಗೊಂಡ್ರು ಕೂಡ ಒಂದು 6 ಜನರಿಗೆ ಕೊಟ್ಟಿದ್ದಾರೆ ಟೋಕ್ರೆ ಕೋಳಿ ಕಾಸು. ಇನ್ನು ಹಲವಾರು ಜನರು ಅದರಿಂದ ವಂಚಿತಗೊಂಡಿದ್ದಾರೆ. ಆ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಈ ಸಮಾವೇಶವನ್ನು ಮಾಡ್ತಾ ಇದ್ದೇವೆ. ಈ ಒಂದು ಸಮಾವೇಶದಲ್ಲಿ ನಮ್ಮ ಉತ್ತರ ಕರ್ನಾಟಕದ ಬಿಜಾಪುರ ಬಾಗಲಕೋಟೆ ಜಿಲ್ಲೆ ಸೇರಿದಂತೆ ಎಲ್ಲ ಮಹಾನಾಯಕರು, ನಮ್ಮ ಸಮಾಜದ ಎಲ್ಲ ರಾಜಕಾರಣಿಗಳು ಕೂಡ ಸೇರ್ತಿದ್ದಾರೆ. ಅದಕ್ಕೆ ತಾವೆಲ್ಲರೂ ಈ ಒಂದು ಸಮಾವೇಶವನ್ನ ಯಶಸ್ವಿ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕೆಂದು ತಮ್ಮ ಈ ಪತ್ರಿಕಾ ಮಾಧ್ಯಮದ.